Hi hello friends, welcome to Vasu Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಇದು ಬಂದು ನನ್ನ morning routine vlog friends. ನೋಡಿ, ನನ್ನ ಮಗಳು ಬೆಳಗ್ಗೆ ಎದ್ದಿದ ತಕ್ಷಣವೇ ಅವಳು ಔಟ್ಸೈಡ್ ನೋಡ್ತಾಳೆ, ವಿಂಡೋ ಹತ್ರ ಆಟ ಆಡ್ಕೊಂಡಿರ್ತಾಳೆ ಸ್ವಲ್ಪ ಹೊತ್ತು. ನೋಡಿ, ಯಾರಾದರೂ ಕಾಣಿಸ್ಕೊಡ್ಲೇ ಬಂದುಬಿಡ್ತಾಳೆ. ಹಾಯ್ ತುಷಿಕಾ, ಏನು ಹಂಗೆ ನೋಡ್ತಾ ಇದೀಯಾ ನೀನು? ಹಾಂ, ಏನು ಹಂಗೆ ನೋಡ್ತಾ ಇದೀಯಾ? ಹೋಗು ಅಲ್ಲಿ ಹೋಗು, ಕಿಟಕಿ ಹತ್ರ ನೋಡೋಗು, ಹೋಗು. ಬೌ ಬೌ ಇದೆ ನೋಡು ಅಲ್ಲಿ, ಬೌ ಬೌ. ನೋಡಿ, ಬೌ ಬೌ ಅಂದಿದ ತಕ್ಷಣ ಅಲ್ಲಿಗೆ ಹೋಗ್ಬಿಡ್ತಾಳೆ ನೋಡೋಕ್ಕೆ. ನಾಯಿಗಳಿರುತ್ತೆ ಆ ಸೈಡು, ಕನ್ಸ್ಟ್ರಕ್ಷನ್ ಆಗ್ತಿದೆ ಆ ಸೈಡು ಬಿಲ್ಡಿಂಗು. ಸೊ ಅಲ್ಲಿ ನೋಡ್ಕೊಂಡು ಆಟ ಆಡ್ಕೊಂಡಿರ್ತಾಳೆ ನಮ್ಮ ಬ್ರೇಕ್ಫಾಸ್ಟ್ ರೆಡಿ ಮಾಡೋವರೆಗೂ. ನೋಡಿ, ಕೈಗೆ ಸಿಕ್ಕಿದ್ದೆಲ್ಲ ಕೆಳಗೆ ಬಿಸಾಕ್ತಾಳೆ, ಆ ಥರ ಬಗ್ಗಿ ಬಗ್ಗಿ ನೋಡ್ತಾಳೆ ಬಿದೋಗಿದೆಯಾ ಇಲ್ವಾ ಅಂತ. ಫ್ರೆಂಡ್ಸ್, ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ನಂಗೆ ತುಂಬಾ ಬೇಕಿದೆ. ಇನ್ನೂ ಒಳ್ಳೆ ಒಳ್ಳೆ ಕಂಟೆಂಟ್ ಇರೋ ವೀಡಿಯೋಸನ್ನು ಮಾಡೋಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಇದು ನಮ್ಮ ಬಾಲ್ಕನಿಯಿಂದ ಔಟ್ಸೈಡ್ ನೋಡಿದ್ರೆ ಈ ಥರ ಕಾಣಿಸುತ್ತೆ. ಈಗ ಚಿನಿಮಾಗೆ ಬ್ರೇಕ್ಫಾಸ್ಟ್ ರೆಡಿ ಮಾಡಬೇಕು. ಇವತ್ತು ಓಟ್ಸ್ ಮಾಡ್ತಾಯಿದ್ದೀನಿ ಅವಳಿಗೆ, ಓಟ್ಸ್ ರೆಸಿಪಿ. ಬಿಸಿನೀರು ಕುಡಿಯೋಕ್ಕೆ ಅವಳಿಗೆ ಕಾಯಿಸ್ತಿದ್ದೀನಿ. ಈಗ 2 ಟೇಬಲ್ ಸ್ಪೂನ್ ತೊಗೊತೀನಿ ಓಟ್ಸು. ನಾನು ಪೌಡರ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಒಂದು ಡಬ್ಬಿಗೆ ಹಾಕ್ಕೊಂಡು ಇಕ್ಕೊಬಿಡ್ತೀನಿ ಓಟ್ಸು. ಜಾಸ್ತಿ ನುಣ್ಣಗೂ ನಾನು ಪೌಡರ್ ಮಾಡ್ಕೊಳಲ್ಲ, ಸ್ವಲ್ಪ ತರಿ ತರಿಯಾಗೆ ನಾನು ಮಾಡ್ಕೊತೀನಿ. ಸೊ ಅವ್ರಿಗೂ ತಿನ್ನೋವಾಗ ಚೆನ್ನಾಗಿರುತ್ತೆ. ನಾನು ಇದು ಸ್ವೀಟ್ ಬ್ರೌನ್ ಶುಗರ್ ಆ ಥರ ಏನು ಯೂಸ್, ನಾರ್ಮಲ್ ಶುಗರ್ ಯೂಸ್ ಮಾಡ್ತೀನಿ. ಇದನ್ನು ಸ್ವಲ್ಪ ವಾಟರ್ ಆ್ಯಡ್ ಮಾಡಿ ಗಂಟಿಲ್ಲದೆ ಕಲಿಸ್ಕೋಬೇಕು. ಅದಕ್ಕೆ ಸ್ವಲ್ಪ ಲೈಟಾಗಿ ಶುಗರ್ ಆ್ಯಡ್ ಮಾಡ್ತಾಯಿದ್ದೀನಿ ಸ್ವೀಟ್ನೆಸ್ಗೆ. ಬೇಕಿದ್ರೆ ನೀವು ಸ್ವಲ್ಪ ಸಾಲ್ಟು ಯೂಸ್ ಮಾಡ್ಕೋಬೋದು. ಇದು ಓಟ್ಸ್ ಗಂಟಿಲ್ಲದೆ ಕಲಿಸ್ಕೊಂಡಿದ್ದೀನಿ ನಾನು. ಈಗ ಫ್ಲೇಮ್ ಆನ್ ಮಾಡಿ ಸ್ವಲ್ಪ 2ರಿಂದ 3 ನಿಮಿಷ ಆ ಥರ ಕಲಸಿದ್ರೆ ಸಾಕು, ಓಟ್ಸ್ ರೆಸಿಪಿ ರೆಡಿ ಆಗುತ್ತೆ. ತುಂಬ ಇಷ್ಟ ಅವಳಿಗೆ, ನನ್ನ ಮಗಳಿಗಂತೂ ತುಂಬ ಇಷ್ಟ ಇದು. ಅವಳು ಸ್ವಲ್ಪನೂ ಬಿಡದೆ ತಿಂತಾಳೆ.
ಓಟ್ಸ್ ರೆಸಿಪಿ ರೆಡಿ ಆಗಿದೆ ಫ್ರೆಂಡ್ಸ್. ಇನ್ನು ತಿನ್ನಿಸ್ಬೇಕು ಅವಳಿಗೆ ಈಗ. ನೋಡಿ, ಈಗಲೂ ಕಿಟಕಿ ಹತ್ರನೇ ನೋಡ್ಕೊಂಡಿರ್ತಾಳೆ, ಆಟ ಆಡ್ಕೊಂಡಿರ್ತಾಳೆ ಅವಳು. ಸ್ವಲ್ಪನೂ ಗಲಾಟೆ ಮಾಡಲ್ಲ. ನೋಡಿ, ನೋಡ್ತಾ ಇದ್ದಾಳೆ. ಯಾರಾದರೂ ಬಂದಿದ ತಕ್ಷಣ ಬಂದುಬಿಡ್ತಾಳೆ ಹತ್ರ. ಚಿನಿಮಾ, ಏನು ಮಾಡ್ತಾ ಇರೋದು ನೀನಲ್ಲಿ? ತುಷಿಕಾ, ತುಷಿಕಾ, ಏನು ಮಾಡ್ತಾ ಇದೀಯಾ? ಏನು ನೋಡ್ತಿರೋದಲ್ಲಿ ತುಷಿಕಾ? ಬಾ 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 ಬಾ. ಈಗ ಅವಳಿಗೆ ಬ್ರೇಕ್ಫಾಸ್ಟ್ ಮಾಡಿಸಿ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಈಗ ಚಿನಿಮಾಗೆ ಊಟ ಮಾಡಿಸ್ದೆ. ನೋಡಿ, ಮಲಗಿದಾಳೆ. ಸ್ವಲ್ಪ ಹೊತ್ತು ಆ ಥರ ಮಲಗಿರ್ತಾಳೆ ಅಷ್ಟೇ, ಸ್ವಲ್ಪ ಹೊತ್ತು ಸೈಲೆಂಟಾಗಿರಲ್ಲ ಅವಳು. ನೋಡಿ, ಮತ್ತೆ ವಿಂಡೋ ಹತ್ರ ಹೋಗ್ತಿದ್ದಾಳೆ ನೋಡೋದಕ್ಕೇನು. ಈಗ ಫ್ರೆಶ್ ಅಪ್ ಆಗಿ ಬಂದು ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ನೋಡಿ, ಫ್ರೆಶ್ ಅಪ್ ಆಗಿ ಬರೋ ಅಷ್ಟರಲ್ಲಿ ಏನೆಲ್ಲ ಮಾಡಿದಾಳೆ ನಮ್ಮ ಚಿನಿಮಾ. ಎಲ್ಲ ಕಿತ್ತೆ ಕಿತ್ತೆ ಬಿಸಾಕಿದಾಳೆ ಆ ಕಡೆ. ನೋಡಿ, ಹೆಂಗೆ ಮಾಡಿಕ್ಕಿದ್ದಾಳೆ ಕಿಚನಲ್ಲೆಲ್ಲ. ಕಬೋರ್ಡ್ಸ್ ತೆಗಿಯೋದಂತ ಕಲ್ತ್ಕೊಂಡ್ಬಿಟ್ಟಿದ್ದಾಳೆ ಫ್ರೆಂಡ್ಸ್. ಎಲ್ಲ ಕಿತ್ತೆ ಕಿತ್ತೆ ಬಿಸಾಕ್ತಾಳೆ, ಯಾವಾಗೂ ಇಷ್ಟೇ ಅವಳದು. ನೋಡಿ, ಮತ್ತೆ ನೋಡ್ತಿದ್ದಾಳೆ, ಬೈತಿದ್ರೆ ನೋಡ್ತಿದ್ದಾಳೆ. ಚಿನಿಮಾ, ಚಿನಿಮಾ, ಓಯ್. ಸರಿ ಫ್ರೆಂಡ್ಸ್, ಈಗ ಫ್ರೆಶ್ ಅಪ್ ಆಗಿ ಬಂದೆ. ಈಗ ಸ್ವಲ್ಪ ದೇವ್ರ ಪೂಜೆ ಮಾಡಬೇಕು, ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಮಾಡಿದ್ದಾಯಿತು ಫ್ರೆಂಡ್ಸ್. ಗಿಡಕ್ಕೆ ಸ್ವಲ್ಪ ನೀರು ಹಾಕಬೇಕಾಗಿತ್ತು, ಎಲ್ಲ ಒಣಗೋಗೋ ಥರ ಇತ್ತು. ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ತುಳಸಿ ಗಿಡ ಒಂದಿದೆ, ಪಕ್ಕದಲ್ಲೇ ರೋಸ್ ಗಿಡ ಇದೆ. ನಮ್ಮ ಚಿನಿಮಾ ವಾಕರಲ್ಲಿ ಹಾಕಿದ್ದೆ, ಅವಳು ಔಟ್ಸೈಡಿಂದನೇ ನೋಡ್ತಾ ಇದ್ದಾಳೆ. ಅಲ್ಲಿ ಸೋಫಾ ಅಡ್ಡ ಇದೆ, ಬರೋಕ್ಕಾಗೋದಿಲ್ಲ ಔಟ್ಸೈಡು. ಈಗ ಹೊಸ್ಲಿಗೆ ಪೂಜೆ ಮಾಡಿ ಎಲ್ಲ ಆಯಿತು ಪೂಜೆ.
ನೋಡಿ, ನಮ್ಮ ಮನೆ ಔಟ್ಸೈಡು ಪಕ್ಕದ ಮನೆ ಪಾಪು ಬಂದು ನೋಡ್ತಾ ಇದ್ದಾಳೆ. ಹಾಗೆ ಚಿನಿಮಾ ಜೊತೆ ಆಟ ಆಡೋಕ್ಕೆ ಬಂದಳು. ಹಾಗೆ ಆಟ ಆಡ್ತಾ ಇದ್ದಾರೆ ಇಬ್ಬರು. ನಮ್ಮ ಚಿನಿಮಾಗೆ ಯಾರಾದರೂ ಪಕ್ಕದ ಮನೆಯವರು ಚಿಕ್ಕ ಮಕ್ಕಳು ಬಂದರೆ ಸಾಕು, ಅವಳಿಗೆ ತುಂಬ ಖುಷಿ ಆಗುತ್ತೆ. ಒಬ್ಬಳೇ ಇರ್ತಾಳೆ ಬೆಳಗ್ಗಿಂದ ಸಂಜೆವರೆಗೂ. ಸೊ ಪಕ್ಕದ ಮನೆಯವ್ರು ಆವಾಗವಾಗ ಬರ್ತಿರ್ತಾರೆ. ಅವ್ರಿಗೆ ನಮ್ಮ ಭಾಷೆ ಬರೋದಿಲ್ಲ ಕನ್ನಡ, ಸೊ ಅವ್ರು ಜಾಸ್ತಿ ಬರೋದಿಲ್ಲ. ಅವರು ತಮಿಳವರು, ತಮಿಳ್ ಮಾತ್ರ ಬರುತ್ತೆ ಅನಿಸುತ್ತೆ ಅವ್ರಿಗೆ, ಕನ್ನಡ ಅಷ್ಟೊಂದು ಗೊತ್ತಿಲ್ಲ. ಅವಳು ಜೋರಾಗಿ ಕೂಗ್ತಾಳೆ ಪಾಪ, ಅವಳು ಭಯಕ್ಕೆ ಅರ್ಧ ಸೋಫಾ ಮೇಲೆ ಹತ್ಬಿಟ್ಟಿದ್ದಾಳೆ. ನೋಡಿ, ಅವಳು ಬ್ಯಾಗ್ ಕೊಟ್ಟೋದ್ಲು ಅಂತ ಅವಳು ಹೊಟ್ಟೋದ್ಲು ವಾಕರಲ್ಲಿ. ಎಷ್ಟು ತೀಟ್ಲೆ ಮಾಡ್ತಾಳೆ ಅಂದರೆ ತುಂಬ ತೀಟ್ಲೆ. ನಮ್ಮ ಪಕ್ಕದ ಮನೆ ಪಾಪು ಅಂತೂ ಫುಲ್ ಸೈಲೆಂಟು, ಏನು ಒಂದು ಮಾತು ಮಾತಾಡೋದಿಲ್ಲ ಅವಳು. ಫುಲ್ ಬಂದರೆ ಸೈಲೆಂಟಾಗಿ ಕೂತಿರ್ತಾಳೆ. ನಮ್ಮ ಚಿನಿಮಾ ಆದರೆ ಓ ಕಿರ್ಚ್ತಾ ಇರ್ತಾಳೆ ಅವಳ ಮೇಲೆ. ಫ್ರೆಂಡ್ಸ್, ನಿಮ್ಗೆ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ, ಈ ಲಾಗ್ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮುಂದಿನ ವೀಡಿಯೋಲಿ ಸಿಗ್ತೀನಿ. ಬಾಯ್ ಬಾಯ್.